ನಾನು ಎಲ್ಲವನ್ನೂ ನಷ್ಟವೆಂದೆಣಿಸುತ್ತೇನೆ. ಆತನ ನಿಮಿತ್ತ ನಾನು ಎಲ್ಲವನ್ನೂ ಕಳಕೊಂಡು ಅದನ್ನು ಕಸವೆಂದೆಣಿಸುತ್ತೇನೆ.
ನನಗನ್ಸುತ್ತೆ ಇದು ನಾನು ಪರ್ಫೆಕ್ಟಾಗಿ ಮಾಡಿಬಿಟ್ಟೆ ಇವತ್ತು.
ಆಮೆನ್.
ನಾವೇ ಅದನ್ನು ಇಷ್ಟಪಟ್ಟು ಮಾಡಿದ್ದು, ನಾನಾಗೇನೋ ಮಾಡಿದೆ ಅಲ್ಲೇನಿಲ್ಲ, ಅದಾಗೆ ಬಂದು ಸ್ಪಾಂಟೇನಿಯಸ್ ಆಗಿ ಬಂದಿದೆ ಅದು. ಈಗ ಹೆಚ್ಚು ಕೊಟ್ಟರೆ ಹೆಚ್ಚು ಕೇಳಲ್ಪಡುತ್ತೆ. ನೀವ್ಯಾರು ತಿಳ್ಕೊಂಡಿದ್ರೆ, ಎಷ್ಟು ಜನ ತಿಳ್ಕೊಂಡಿದ್ದೀರಾ? ಪೌಲನ್ ಥರ ಮತ್ತೆ ಹೇಳೋಣ, ನನಗೆ ಪ್ರಕಟವಾದ ದೇವ ಕೃಪೆ ವ್ಯರ್ಥ ಆಗಿಲ್ಲ. ಅತಿ ಕನಿಷ್ಠ ಅಂತ ಹೇಳ್ತಾನಲ್ವ ಅವನು, ಚೀಫ್ ಆಫ್ ಸಿನ್ನರ್ಸ್, ಚೀಫ್ ಸಿನ್ನರ್ವೇ ಚೀಫ್ ಆಫ್ ಸಿನ್ನರ್ ಹೇಳ್ತಾನೆ. ಪಾಪಿಗಳಲ್ಲಿ ಪ್ರಮುಖ ನಾನು. ಅವನಿಗೆ ಗೊತ್ತಿರ್ತದೆ ಅದು. ಎಷ್ಟು ಜನರಿಗೆ ಗೊತ್ತು ನನಗೆ ದೇವ್ರ ದೇವ್ರ ಕೃಪೆ ಪ್ರಕಟ ಆಗಿದೆ ಅಂತ ಕೈ ಎತ್ತಿ ನೋಡೋಣ. ಸರಿ, ಈ ಕಡೆ ನೋಡ್ರಿ, ಯಾರು ಯಾರಿಗೂ ನಿದ್ರೆ ಬಂದರೆ ಮುಖ ನೋಡ್ಕೊ ಬನ್ನಿ. ಇಲ್ಲಿ ನೋಡಿ ನೀವು, ನಾ ಯಾರು ಹೇಳ್ತಾರೆ ಈ ಕಡೆ ನೋಡಿ ಕ್ಲೀನಾಗಿ, ನಾನು ಯೋಗ್ಯತೆನೇ ಇಲ್ಲ ಇದಕ್ಕೆ, ಬೈಬಲ್ ಮುಟ್ಟಕ್ಕೇನೆ ಯೋಗ್ಯತೆ ಇಲ್ಲ ಅಲ್ವಾ, ನನಗಿದು ಪ್ರಕಟ ಆಗಿದೆ ಅಂತ ಹೇಳಿ ಕೈ ಎತ್ತಿ. ತುಂಬ ಜನ ಕೈ ಎತ್ತಾ ಇದಾರಲ್ಲ ಅವರು. ಹಂಗಾದ್ರೆ ಲೋಕನೇ ಉಳಿಯಲ್ಲ ಇನ್ನು. ನಿಜವಾಗಿ ನೀವು ಯಾರು ನಿಜವಾಗಿ ಮಾಡ್ತಾರ ಅದು. ಹಾಲೆಲೂಯಾ. ನೀವು ಅದನ್ನ ಕೈಕೊಂಡು ನಡೀದು. ಓಕೆ, ನಾನು ಹೇಳ್ತಿದ್ದೆ, ನೀವು ಪ್ರಾಫೆಸಿನ ಹೆಂಗೆ ತಗೊಳ್ತಾ ಇದ್ದೀರಾ ಅದ್ರಲ್ಲಿ ಸ್ವಲ್ಪ ನೀವು ಅಲರ್ಟ್ ಆಗಿ ನೀವು ಮಾಡ್ತಾ ಇರೋದು. ನಾನು ನೋಡಿದೆ, ಯಾರೋ ಒಬ್ರಿಗೆ ಪ್ರಾಫೆಸಿ ಬಂತು, ಅವರಿಗೆ ಕೇಳಿಸ್ತಾನೆ ಇಲ್ಲ. ನಾನು ಹೇಳ್ತಾ ಇದ್ದೀನಿ ಮುಂದೆ ಹೋಗಿ ಅಂತ, ಅದು ಕೇಳಿಸ್ತಿಲ್ಲ ಅವ್ರಿಗೆ. ಯಾರ ಹೆಸರು ಬಂದವರು ಪ್ರೊಫೆಸಿ ಬಂದವರು ಮುಂದೆ ಬಂದು ಸ್ವೀಕರಿಸ್ಕೊಳ್ದಾಗ. ಈಗ ನಾವೆಲ್ಲ ಪಬ್ಲಿಕ್ ಮೀಟಿಂಗ್ಗಳಿಗೆ ಹೋದರೆ ನನ್ನ ಹೆಸರು ಬಂದರೆ ನಾನು ಮುಂದೆ ಇರ್ತಾ ಇದ್ದೆ ನಾನು ಅಲ್ವಾ, ಹೆಸರಿಲ್ಲಲ್ಲೇ ಸ್ಟೇಜ್ ಮೇಲೆ ಇರ್ತಿದ್ದೆ ನಾನು. ಅಲ್ಲಿ ಬೆಸ್ಟ್ ಟೈಮ್ ಅವ್ರ ಹತ್ರ ಸಿಗಕ್ಕೆ, ನೀವು ಡಿ ಜಿ ಎಸ್ ಸಿಂಡಿಕೇಟ್ ಸಿಗಕ್ಕೆ ಇನ್ನೆಲ್ಲೂ ಸಿಗ ಎಲ್ಲಿ ಸಿಗ್ತಾರೆ ಅವ್ರು ನಿಮಗೆ ಅವರು. ಹಲ್ಲೆಲೂಯಾ. ವಾಪಸ್ ಬನ್ನಿ, ಎರಡು ಪೇತ್ರ ಒಂದು ಎರಡು, ಅರಿವು ಆಯ್ತಾ? ಅರಿವು, ನೀವು ದೇವ್ ಏನು ವಾಕ್ಯದ ಅರಿವು ಇದೇಗಿದೆ ಗೊತ್ತಾ? ಈ ವಾಕ್ಯದ ಒಂದು ವಿಶೇಷ ಏನು ಗೊತ್ತಾ? ನೀವು ನಿನ್ನೆ ಓದಿದ್ರೆ ನಾನು ನಾನು ಓದೋ ರೀತಿ ನೀವು ಹೆಂಗೆ ಓದ್ತೀರ ನೀವು ಬೈಬಲ್ನ? ಒಂದು ಹೆಂಗೋ ಮಾಡಿ ಒಂದು ಇಪ್ಪತ್ತೈದು ಮೂವತ್ತು ಹೋಗುತ್ತಂತಲ್ವಾ, ಜಾಸ್ತಿನೇ ಹೋಗುತ್ತೆ, ಈಸಿ ಹೋಗುತ್ತೆ. ನೆಕ್ಸ್ಟ್ ಡೇ ಚೆಕ್ ಮಾಡಿದ್ರೆ ಎಲ್ಲಿ ನಿಲ್ಲಿಸಿದ್ರೆ ಗೊತ್ತಾಗುತ್ತೆ. ಅದೇನಾದ್ರು ಮಾರ್ಕ್ ಮಾಡಿದ್ರೆ ಸರಿ, ಅಯ್ಯ ಕೇಳಿ ಮಾರ್ಕ್ ಮಾಡಿ ಇಟ್ಟರೆ ಸರಿ. ನಾನು ಮಾರ್ಕರ್ ಯಾಕೆ ಇಡಲ್ಲ ಗೊತ್ತಾ? ಬೈಂಡ್ ಹೋಗ್ಬಿಡುತ್ತೆ, ಅದು ಬೇರೆ ಇಡಲ್ಲ. ಇಲ್ಲಿ ಹತ್ರ ಇಟ್ಟರೆ ಬೈಂಡ್ ಹೋಗ್ಬಿಡುತ್ತೆ, ಸೌದೋಗ್ಬಿಡುತ್ತಲ್ಲ ಬೈಬಲ್ ಅದು. ಇಲ್ಲಿ ಹತ್ರ ಇಡಂಗಿಲ್ಲ, ಪೆನ್ನೆಲ್ಲ ಇಡಂಗಿಲ್ಲ ನನಗೆ. ಅವರೆಲ್ಲ ಪೆನ್ ಇಟ್ಬಿಡ್ತಾರೆ ನನ್ನ ಬೈಬಲ್ ತಂದು. ಆಮೇಲೆ ಮನೆ ಕೀ ಲಾಕ್ ಹಾಕಿ ಇದ್ರಲ್ಲಿ ತಂದು ಇಟ್ಬಿಡ್ತಾರೆ ನನ್ನ ಬೈಬಲ್. ಏ ಬೈಂಡ್ ಹೋಗಲ್ವಾ ಅದು, ಪೆನ್ನೆಲ್ಲ ಮಧ್ಯದಲ್ಲಿ ಇಟ್ಟರೆ. ಅದು ನಾನೇನು ಮಾಡೋದು, ಹುಡುಕೋದು ಹುಡುಕೋದು. ಆಮೇಲೆ ಎಲ್ಲಿ ನಿಲ್ಸಿರ್ತೀನಿ, ಜ್ಞಾನೋಕ್ತಿಗಳು ನಿಲ್ಸಿರ್ತೀನಿ, ಇಪ್ಪತ್ತು ತಿಳ್ಕೊಳ್ಳಿ, ಅಟ್ಲೀಸ್ಟ್ ಇಪ್ಪತ್ತು ಚೆಕ್ ಮಾಡ್ತೀನಿ, ನೆನಪಿದೆಯೋ ಇಲ್ವಾ, ಇಲ್ಲ ಇನ್ನೂ ಇನ್ನೂ ಹಿಂದಕ್ಕೆ ಹೋಗ್ತೀನಿ, ಇಲ್ಲ ಮತ್ತೆ ಓದ್ತೀನಿ ನಾನು. ಎಷ್ಟು ಜನಕ್ಕೆ ಅರ್ಥ ಆಗ್ತದೆ ಇದು? ನೀವು ಹೆಂಗೆ ಓದ್ತೀರಾ ಸ್ವಲ್ಪ ಹೇಳಿ ನನಗೆ. ನೀವು ನೋಡಿ, ಮನುಷ್ಯಂದೊಂಥರ ಜಡತ್ವ ಅದು ಕೇಳಿಸ್ಕೊಳ್ಳಿ. ನೀವೇನಾದ್ರೂ ಮಾಡಿ ಅದನ್ನ ಅದನ್ನು ಸ್ವಲ್ಪ ಟ್ಯೂನ್ ಮಾಡೋ ತನಕ ಅದು ನೀವು ಆ ಟ್ಯೂನ್ ಆಗೋ ತನಕ ಅದು ಹಂಗೆ ನೀವು ಈ ಪ್ರೊಫೆಟಿಕ್ ರೆಲ್ಮಿಗೆ ಟ್ಯೂನ್ ಆಗಿ ನೀವು ಅಲ್ಲಿ ಏನೇನು ಆಗ್ತಾ ಇರೋದು, ನೀವು ಬರ್ತಾ ಇರೋದು ವಾಕ್ಯ. ಎಷ್ಟು ಜನ ನೀವು ನನಗೆ ಗೊತ್ತು, ಎಲ್ಲರೂ ಕೈ ಎತ್ತೀರ. ಈಗ ಈಗ ಮಂಗಳ ಸಿಸ್ಟರ್ ಒಬ್ರು ಕರೆಕ್ಟಾಗಿ ಹೇಳಿದ್ರು ಸಾಕ್ಷಿನ ಅವರು, ನನಗೇನು ಪ್ರಾಫೆಸಿ ಬಂತು ನೆರವೇರ್ತಾ ಇದೆ ಅಂತ ಹೇಳಿದ್ರು.
ಅನೇಕ ವಿಚಾರಗಳು ನಿಮಗೂ ಗೊತ್ತಿದೆ, ಸಾಕ್ಷಿಗಳಲ್ವಾ? ಇನ್ನು ಬೇರೆ ರೇಷನ್ ಹೇಳ್ತೀರ, ಹಂಗೆ ಕೈ ಎತ್ತಿ ನೋಡೋಣ. ನಮಗೆ ಪ್ರವಾದನೆಗಳು ಬಂದಿದೆ, ನಮಗೂ ನೆರವೇರಿದೆ, ಅದೆಲ್ಲ ಸರಿಯಾಗಿ ಕೈ ಎತ್ತಿ ನೀವು. ಮಧು ಮಧು ಬಂದಿದೆ, ಮಹೇಶಿಗೆ ಬಂದಿಲ್ವಾ? ಪ್ರವಾದನೆಗಳು ಬಂದಿಲ್ಲ, ಮತ್ತೇನು ಕೂತೀರಿ? ಯಾಕಂಗೆ ಕೂತಿದ್ದೀರ? ನಿದ್ರೆ ಬರ್ತಾ ಇದೆಯಾ ನಿಮಗೆ? ಅಲ್ಲೆಲೂಯ. ಅವ್ರಿಗೆ ಹಂಗೇನಾ ಅವರು? ಹಂಗೇನಾ? ಹಂಗೆ ಬಿಟ್ಬಿಟ್ಟಿದ್ಯಾ ನೀನು? ಹಂಗೆ ಮಾಡಿಬಿಟ್ಬಿಟ್ಟಿದ್ಯಾ ಅವ್ರು ನೀನು? ಅಲ್ಲೆಲೂಯ. ಅವು ಮನೇಲಿ ಊಟಕ್ಕೆ ಕರೆದ್ರು ಹಂಗೇನಾ? ಮನೇಲೆ ಎಲ್ಲ ನನಗೆ ಆಗಲ್ಲ, ಊಟ ಬೇಡ ಅಂತನ? ಓಕೆ, ಇಲ್ಲಿ ನೋಡಿ, ನೀವು ನೀವು ಎಲಿಜಿಬಲ್ ಯಾವಾಗ ಕೇಳಿ, ನೀವು ಯಾರು ಹೇಳ್ತಾರೆ. ಈಗ ಇಲ್ಲಿಗೆ ಬನ್ನಿ ನೀವು. ಪ್ರಾಫೆಸಿ ನೀವು ತಗೊಂತಾ ಇರೋದು ಮೋಸ್ಟ್ಲಿ ಕರ್ನಾಟಕದ ನಾನು ಒಬ್ಬನೇ ಅಂತ ಕಾಣುತ್ತೆ, ಸರಿ ಹೌದು. ಯಾಕೆ ನಾನು ನೋಡಿದ್ದೀನಲ್ಲ ಹೊರಗಡೆ ಎಲ್ಲ, ಕೇರಳ ನೋಡಿದ್ದೀನಿ, ತಮಿಳ್ನಾಡು, ಆಂಧ್ರ. ಅಯ್ಯೋ, ಆಂಧ್ರದವರು ಮೇಲೆ ನಿಂತ್ಬಿಡ್ತಾರೆ ನೀವು ಗೊತ್ತಾ? ನೀವು ಅವನಿಗೆ ಪ್ರಾಫೆಸಿ ಹೇಳಿದ್ರೆ ನೀನು ಫೋನ್ ಮಾಡ್ತಾನೆ, ಯಾಕೆ ನೆರವೇರಿಲ್ಲ ಅಂತ ಕೇಳ್ತಾರೆ ನಿಮಗೆ. ಆಮೇಲೆ ಆ ಥರಕ್ಕಿರ್ತಾರೆ ಅವರು ಕೇರಳ ಎಲ್ಲ. ನೀವು ನೀವು ನೆರವೇರಿದ್ರು ಸುಮ್ಮನೆ ಕೂತಿದ್ಯಪ್ಪ ನೀನು, ಇದಕ್ಕೇನು ಹೇಳ ನಿಮಗೆ? ಹಾಲೆಲೂಯ. ಅದರಿಂದ ಅದನ್ನು ಸ್ವಲ್ಪ ನೀವು ಈಗ ಏನಾದರೂ ನೀನು ಕೇರಳದಲ್ಲಿ ಹೋಗ್ಬಿಟ್ಟು ನೀನು ಆ ಥರ ಪ್ರಾಫೆಸಿ ಹೇಳಿದ್ರೆ ಸ್ತೋತ್ರಂ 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 ಶುರು ಆಗುತ್ತೆ. ನಮಗೆ ಗೊತ್ತಾಗ್ತಾನೆ ನೀನು. ನಾನು ಹೇಳಿದೆ ಗೊತ್ತಾ, ಮೈಕಲ್ಲಿ ಅಲ್ಲಲ್ಲಿ ಅಂದ್ಬಿಡೋದು, ಇನ್ನೂ ಜಾಸ್ತಿ ಆಗ್ಬಿಡುತ್ತದು. ಇಲ್ಲ ಅಲ್ಲಲ್ಲಿ ನಿಲ್ಲಿಸ್ತೀರಾ? ಅಲ್ಲಿ ನಿಲ್ಲಿಸಲ್ಲ, ಅಲ್ಲೆಲ್ಲೂ ಅಂತ ಏನಾದ್ರು ಹೇಳ್ಬಿಟ್ಟು ಇನ್ನೂ ಬೆಂಕಿ ಹಾಕ್ದಂಗೆ. ನಮ್ಮ ಟ್ರಾನ್ಸ್ಲೇಟರ್ಗೆ ಹೇಳ್ತೀನಿ, ಇವ್ರು ನಿಲ್ಸಕ್ಕೆ ಏನು ಮಾಡೋದು ಅಂತ. ನೀನು ನಿಲ್ಲಿಸ್ತಾ ಇಲ್ಲ, ಇನ್ನೂ ಫೈರ್ ಮಾಡ್ತಾ ಇದೀಯ ಅವರು. ನೀನು ನೀನು ಸುಮ್ಮನಿದ್ರೆ ಸುಮ್ಮನೆ ಆಯ್ತಾರೆ ಅವರು. ನೀನು ಅಲ್ಲಲ್ಲಿ ಹೇಳಿದ್ರೆ ಮತ್ತೆ ಶುರು ಮಾಡ್ತಾರೆ ಅವ್ರೀಗ. ಹಾಂ, ಹಾಲೆಲೂಯ. ಓಕೆ, ನೀವು ಯಾರ್ಯಾರಿಗೆ ಹೆಸರುಗಳು ಬಂದವರು ಬಂದು ಬಂದು ಮೊಣಕಾಲು ಹಾಕಿಸ್ಕೊಂಡು ಒನ್ ಟಚ್ ಪ್ರೇಯರ್ ಮಾಡಿಸ್ಕೊಂಡು ಹೋಗಿ, ಒನ್ ಟಚ್. ಹೌದಾ? ನನಗೇನು ಗೊತ್ತಾ, ನಾನೇನು ಅಬ್ಜೆಕ್ಷನ್ ಮಾಡಲ್ಲ. ವಾಕ್ಯ ವಾಕ್ಯ ಟೈಮಲ್ಲಿ ಯಾರಿಗಾರು ಬಿಡುಗಡೆ ಆದವರು ಅದೇ ಥರ ಆಗ್ತಾ ಇತ್ತು ನಮ್ಮ ಮೀಟಿಂಗ್ಗಳಲ್ಲಿ. ಹೊರಗಡೆ ಹೋದ್ರು ಈಗಲೂ ಇದೆ, ಈವನ್ ನೋವಿದೆ ಹೊರಗಡೆ. ನೀವೇನು ಮಾಡಿರೋದು ಗೊತ್ತಾ, ನೀವು ಏನೋ ಇಲ್ಲೇ ಸಿಗ್ತಾನೆ ಇವನು, ಮೋನ ಅನ್ನೋನು ಇಲ್ಲೇ ಇದ್ದಾನೆ ಇವನು, ಯಾವಾಗ ಹೋದ್ರು ಅಲ್ಲೇ ಬಿದ್ದಿದ್ದಾನೆ ಇವನು, ನನ್ನ ಕೈಲಿ ಚಲನ್ ಬರೆಸ್ತಾನೆಪ್ಪ ಇವನು, ಬ್ಯಾಂಕಿಂದು ಎಣ್ಸಕ್ಕೆ ಕೊಡ್ತಾನೆ ನನಗೆ ಎಣ್ಸಕ್ಕೆ ಕಾಸು. ಮಹೇಂದ್ರ ಗೌಡ್ರಲ್ಲಿ ಹಣ ಇದೊಂಚೂರು ಎಣಿಸ್ಕೊಡಿ ಅಂತ ಇಲ್ಲಿ ಅರಣ್ಯಗಳಿಂದ ಬಂದು ನನಗೆ ಕೊಡೋದು. ಅಯ್ಯ, ಮ್ಯಾನೇಜರ್ಗೆ ಎಣಿಸ್ತೀವಿ ನಾವು, ಅದನ್ನು ಮ್ಯಾನೇಜರ್ಗೆ ಎಣಿಸ್ಕೊಡ್ಬೇಕು ನಮ್ಮದು. ಅಥವಾ ಎಣಿಸೋದೇ ಇಲ್ಲ ನಾವು ದುಡ್ಡು ಕೊಟ್ಟರೆ ಅವನು. ಎಷ್ಟು ಜನ ಬ್ಯಾಂಕಲ್ಲಿ ದೇವು ಕಟ್ಕೊಟ್ರೆ ಎಣಿಸ್ತಲೇ ಬರ್ತಿರ್ಲ್ವ ನಾವು? ಯಾರು ಎಷ್ಟು ಜನ ಅದನ್ನ ಎಣಿಸ್ಕೊಂಡು ಕೂತ್ಕೊತಿದ್ದ? ಎಣಿಸ್ತೀರಾ? ಬ್ಯಾಂಕಲ್ಲಿ ಕಟ್ಕೊಟ್ರೆ ಎಣಿಸ್ತೀರಲ್ವ? ಅಲ್ಲ, ಹತ್ತು ಸಲ ಎಣಿಸ್ಕೊ ಬರ್ತಾಳೆ ಶೋಭನೆ, ಗೊತ್ತಾ? ನನಗೆ ಗೊತ್ತೇ, ನೀವು ಎಣಿಸಲೇ ಬರ್ತೀರಾ ನೀವು. ಮೊದಲೆಲ್ಲ ಪಿನ್ ಹೊಡಿಯೋರು ಅಲ್ವಾ, ಪಿನ್ ಹೊಡೆದು ಕೊಡೋರು. ಅವಾಗ ಎಣಿಸಿದ್ರು ಬಿಟ್ಟರೆ ನಿಂದೇ ಅದು, ಏನು ಮಾಡಂಗಿಲ್ಲ. ಹೌದಾ? ಹಾಲೆಲೂಯ. ಓಕೆ, ಬನ್ನಿ ಈಗ ವಾಪಸ್ ಅರಿವು ಹೇಳ್ತಾ ಇದ್ದೀನಿ ನಾನೀಗ. ಅರಿವು, ನೀವು ಅರಿಯೋದು ಅದನ್ನ ಮತ್ತೆ ಹೋಗಿ ಅದನ್ನೇ ಹಳೇದು ಹೇಳ್ಬಾರ್ದು ನೀನು. ಹೇಳಿದೆ ನೋಡಿ. ಓಕೆ, ಇದಕ್ಕೆ ಬರೋಣ ನಾವೀಗ. ಅದು ಜೇಮ್ಸ್ ಮೆಲೋನ್, ಇದು ಯಾರ್ದು ಬೇಡ, ನಾವು ಪಾಸ್ಟರ್ ಬೆನ್ನಿ ಇಂದು ತಮ್ಮನ್ ಬರ್ತೀನಿ ನಾನು.
ಅವ್ರಿಗೇನು ಗೊತ್ತಾ, ಈ ಥರ ಮಾತಾಡೋ ಅಭ್ಯಾಸ ಕೇಳಿ ಬೇಜಾರಾಯ್ತು, ಅಯ್ಯ ಹಂಗೆಲ್ಲ ಹೇಳ್ಬಾರ್ದು ಕೇಳಿ ನೀವು. ನೇವರ್ ಸುತ್ತಮ್ಮ ಕೇಳಿಸ್ತಾ ಇದೆಯಾ? ಮಕ್ಕಳ ವಿಚಾರ ಬೇಜಾರು ಮಾಡ್ಕೊಳ್ಳೋಂಗಿಲ್ಲ. ನಿಮ್ಮ ಯಜಮಾನರು ಕರೆಕ್ಟ್ ಇದ್ದಾರೆ, ಶಿವಣ್ಣ ಏನು ಹೇಳಕ್ ಹೋಗಲ್ಲ, ಹಂಗೆ ಸುಮ್ಮನೆ ಬಿಡಿ ನೀವು. ಇಬ್ರು ಗಂಡು ಮಕ್ಕಳೇ ಕೇಸಿದು ನೋಡಿ, ಇಬ್ರು ಗಂಡು ಮಕ್ಕಳದು. ಅವಳೇನು ತಿಳ್ಕೊಂಡಿದ್ಲು ಗೊತ್ತಾ, ಸೊಸೆ ಬಂದು ಚೆನ್ನಾಗಿ ಅಮುಕ್ತಿ ತಿಳ್ಕೊಂಡಿದ್ಲು, ಅದು ಉಲ್ಟಾ ಆಗ್ಬಿಟ್ಟಿದೆ ಅದು. ಅದಕ್ಕೆ ನೋಡಿ ಸುಮ್ಮನೆ ಕೂತಿದ್ದಾಳೆ ಈಗ. ಅದಕ್ಕೆ ಅದು ಹೇಳ್ತಾರಂತ ನಾನು ದೇವರು ಅಮ್ಮನ್ನು ಹಂಗೆ ಕನ್ಸ್ಕೊಂಡಿದ್ದು. ಅದು ಬಂದ್ಮೇಲೆ ಗೊತ್ತಾಯ್ತು ಈ ಮಾಡೆಲ್ಗಳೇ ಬೇರೆ ಮಾಡೆಲ್, ಇದು ಹೊಸ ಮಾಡೆಲ್ ಇವೆಲ್ಲ ಆಗಲ್ಲ. ಅದೊಂದು ಟಾಪ್ ಮಾಡೆಲ್ ಅಂತ ಇಲ್ವೇ ಇಲ್ಲ, ಮನೇಲೇ ಕೈಗೆ ಸಿಗಲ್ಲ ಅದು. ಅಂದರೆ ದೊಡ್ಡ ದೊಡ್ಡ ಮಗನ ಹೆಂಡತಿ ಕೈಗೆ ಸಿಗಲ್ಲ ಅದು. ಏ ನೀನು ಯಾರ ಮಾತಾ ಕೇಳ್ತಾಳೆ, ಫಸ್ಟ್ ನೀನು ಯಾರು ಹೇಳೋ ಆಮೇಲೆ ನೋಡೋಣ ಮಾತಾಡೋಣ ಅಂತಾಳೆ ಅವಳು. ಏನು ಮಾಡ್ತೀಯ ಮಾತಾಡ್ತೀಯ ನೀನು? ಇವ್ರು ಹೇಳೋದು ಗೊತ್ತಾ, ನನ್ನ ಸೊಸೆ ನಗಾಡ್ಬೇಕೀಗ ನಾನು. ಅದೆಂಥ ಪ್ರೇಯರ್ ರಿಕ್ವೆಸ್ಟ್ ಅದು, ಅದೆಲ್ಲ ಆಗದೇ ಇರೋ ಕೆಲಸ ಅಲ್ಲ, ನಿಮ್ಗೆ ಹೇಳ್ಬೇಡ ಅದು ನೀನು. ಈಗ ಆ ಥರ ಸೊಸೆನ ನಾವೀಗ ಬರ ಮಾಡ್ಬೇಕಂತ ನಾವೀಗ ನೀನೆಲ್ಲ ಹುಡ್ಕೊಂಡು ಕಂತಂದು ಕಂಡ್ರೆ ಅದೇ ಫಸ್ಟ್ ನಮಗೆ. ಅಲ್ಲೆಲ್ಲೂಯ್ಯ. ನೀನು ಮದುವೆ ಮಾಡ್ಬೇಕಾದ್ರೆ ಸೊಸೆದು ಫೋಟೋ ಹಿಡ್ಕೊಂಬಂದಿರ್ತಾನೆ, ಇವಳೇ ಬರಬೇಕು ಇವಳೇ ಬರಬೇಕು ಅಂತ. ಇಲ್ಲಿ ನೋಡಿ, ಇಲ್ಲಿ ನೀನು ಕೈ ಎತ್ತು, ನೀನು ನೀನು ಕೈ ಎತ್ತು ನೀನು ಈ ಇವಳು ಫೋಟೋ ಹಿಡ್ಕೊಂಡು ಬರೋದು, ಬರಬೇಕು ಬರಬೇಕು ಇವಳು. ಈಗ ಒಂದು ಹತ್ತು ವರ್ಷದಿಂದ ಸರಿಯಾಗಿ ಕೇಳಿಸ್ಕೊಳ್ಳಿ ಸ್ವಲ್ಪ ಇಲ್ಲಿ ಯತಿನ್ನ ಕೇಳಿಸ್ತಾ ಇದೆಯಾ ಈ ವಿಚಾರ ಕೇಳಿಸ್ಕೊಳ್ಳಿ. ನಾನು ಈ ಹುಡುಗಿ ಅದು ಸ್ಕೂಲ್ ಹುಡುಗಿ ಇದ್ದಂಗಿದೆ ಅಂತ ನಾನು. ಹೌದು ಸರ್, ನೀವು ಹೇಳ್ದಂಗೆ ಅವಳಿಗೂ ಅಷ್ಟು ವರ್ಷ ಆಗಿಲ್ಲ, ನಮ್ಮ ಹುಡುಗಂಗೂ ಆಗಿಲ್ಲ. ಮತ್ತೆ ಕಾಯಕ್ಕೇನು ಇಲ್ಲ ಇಲ್ಲ ಪ್ರೇಯರ್ ಮಾಡಿ ಈಗಲೂ. ನನ್ನ ಪಾಯಿಂಟ್ ಏನು, ಅವನಿಗೂ ಇಪ್ಪತ್ತೊಂದು ವರ್ಷ ಆಗಿಲ್ಲ, ಇವಳಿಗೂ ಹದಿನೆಂಟು ವರ್ಷ ಆಗಿಲ್ಲ, ಆಗಲೇ ಮದುವೆಗೆ ಸಿರಿ ಇವರು ಈ ಕೇಸ್ ಇವು. ಆಮೇಲೆ ಹೇಳೋದು ನಾವು ಏಸಪ್ಪಂಗೋಸ್ಕರ ಎಲ್ಲ ಬಿಟ್ಟು ಬಂದೆ ಅಂತೇಳಿ. ಹಾಲೆಲೂಯ. ನೀನು ಅಲ್ಲಿ ನೀನು ಪಡ್ಕೊಂಡು ಬಂದಿದ್ದು, ನೀನು ಅದನ್ನು ನೀನೇ ಕೇಳಿದಲ್ವಾ, ಈಗ ಅನುಭವಿಸ್ತೀಗ ಅದನ್ನು ಅದರಲ್ಲೇ ನೀನು. ಓಕೆ, ಈ ಪಾಯಿಂಟ್ ಬರೀ ಆ ನಿರಾಶೆ ಹತಾಶೆ ವಿಚಾರದಲ್ಲಿ ಅದನ್ನು ಡೀಲ್ ಎಷ್ಟು ಗೊತ್ತು ಕೈ ಎತ್ತಿ ನೋಡೋಣ. ಇದು ಡೀಲ್ ಮಾಡಿದ್ದೀನಿ ಆಲ್ರೆಡಿ ನಾನು. ಕಸ್ಟಮರ್ ಕೇಳಿಸ್ಕೊಳ್ಳಿ, ಇವೆಲ್ಲ ಇಂಪಾರ್ಟೆಂಟ್ ಮ್ಯಾಟ್ರು. ರುಕ್ಮಿಣಿಗೂ ಒಳ್ಳೆ ಮೆಸೇಜ್ ಬಂದಿದೆ ಇವತ್ತು, ಒಳ್ಳೆ ಪ್ರವಾದನೆ ಬಂದಿದೆ ರುಕ್ಮಿಣಿಗೆ, ಎಷ್ಟೋ ವರ್ಷ ಆದ್ಮೇಲೆ ಬಂದಿದೆ, ಕೇಳಿಸ್ಕೊಳ್ಳಿ. ಈ ನಿರಾಶೆ ಹತಾಶೆ ಬೇಜಾರಾಯಿತು, ಇನ್ನೇನೇನು ಹೊರಡಪ್ಪ ದೇವು, ಇನ್ನೇನು ಇನ್ಯಾವ ನಿಮ್ಮ ಹೇಳಿ ನೋಡೋಣ, ಡೈಲಾಗ್ಗಳು ಹೇಳಿ ನೋಡೋಣ, ಬೇಗ ಬೇಗ ನಿಮ್ದು ನಿಮ್ಮ ಡೈಲಾಗ್ ನೀವೇ ಹೇಳಿ ನೋಡೋಣ. ಟೆನ್ಷನ್ನು ಭಾರಿ ಟೆನ್ಷನ್ ಅಲ್ವಾ, ಜಾಬ್ ಪ್ಲೇಸಲ್ಲಿ ಭಾರಿ ಇವತ್ತು ತುಂಬ ಟೆನ್ಷನ್, ಸಿಕ್ಕಾಪಟ್ಟೆ ಬೆಡ್ ಅಂತೆಲ್ಲ ಹೇಳ್ತಾರಲ್ವಾ, ಎಲ್ಲ ಯೂಸ್ ಮಾಡಂಗಿಲ್ಲ. ಸ್ಟ್ರೆಸ್ಸು ಟೆನ್ಷನ್ ವರ್ಡ್ ಅವೆಲ್ಲ ಯೂಸೇ ಮಾಡಂಗಿಲ್ಲ, ಅವೆಲ್ಲ ಆಗ್ತಾ ಇಲ್ಲ ನಮಗೆ, ಅವೆಲ್ಲ ಹೇಳಂಗಿಲ್ಲ. ಹ್ಮ್ ರೋಸುತ್ತೋಯ್ತು ಇವ್ರ ಭಾಷೆ ಇವ್ರ ಭಾಷೆ ಇವ್ರದೆಲ್ಲ ಇದಾವು. ಹಾ, ಚೆನ್ನಾಗಿ ಬೋಧ ಕಣಪ್ಪ, ಚೆನ್ನಾಗಿ ಬೋದ್ಬಿಟ್ಟ, ಮನಸ್ಸಿಗೆಲ್ಲ ಬೇಜಾರಾಗೋಯ್ತು. ಎಲ್ಲ ಹೇಳ್ರೆ ಯಾವನೇನು ಬೋದ್ರು ನನಗೆ ಬೇಜಾರಾಗಲ್ಲ ಹೇಳ್ತಾರೆ.
ಯಾವ ಮನೆ ಹೋದ್ರು ನನಗೆ ಬೇಜಾರು.
ಹಲ್ಲೆಲೂಯಾ. ಮಂಗಳೂರು ಕಡೆ ಹೋಗಿ ಬೋದ್ ಬನ್ನಿ. ಮಂಗಳೂರು ಕಡೆ ಮಂಗಳೂರು ಭಾಷೆ ಕೇಳಿದ್ರೆ ನೀವು ಬೈಯೋದು? ಹಾ, ದೊಡ್ಡ ಭಾಷೆ ಯಾವ್ದು ಹೇಳಿ ಬೈಯೋದ್ರೆ ಮಂಗಳೂರಲ್ಲಿ? ನಿನಗೆ ಮಂಡೆ ಉಂಟ ಮಾರಾಯ ಅಷ್ಟೇ, ಅವನು ಚೆನ್ನಾಗಿ ಬೈದಿದ್ದೀನಿ ಅಂತಾನೆ, ಮಂಡೆ ಉಂಟ ಅಂತ ಹೇಳ್ದ ಅಷ್ಟೇ ಅವನು. ಅದೇ ದೊಡ್ಡ ಬೈಗಳ ಅಲ್ಲಿ. ಇಲ್ಲಿ ನೀನು ಚಿಗಳಿಗೆ ಹೋಗು, ನೀನು ಆ ಚಿಪ್ಪಿನ ಕಟ್ಟೆಗೆ ಹೋಗು, ನೀನು ನಿಂದು ವಂಶ ವೃಕ್ಷ ಎಲ್ಲ ಬರ್ತದೆ. ಎಂಥದ್ದು ನೀನು ಎಂಥದ್ದು ತಹಸೀಲ್ದಾರ್, ಸಾರಿ ತಹಸೀಲ್ದಾರ ವಿಲೇಜ್ ಅಕೌಂಟ್ ಹೋಗೋದೇ ಬೇಡ, ವಂಶ ವೃಕ್ಷಕ್ಕೆ ನೀನು ಚಿಪ್ಪಿನ ಕಟ್ಟೆಲ್ಲ ಕೊಡ್ತಾನೆ, ಚಿಪ್ಪಿನ ಕಟ್ಟೆಲ್ಲ ಕೊಡ್ತಾನೆ ಎಲ್ಲ ನಿಂಗೆ. ಬೀಕ್ನಲ್ಲಿ ಕೊಡ್ತಾನೆ ನೋಡು, ಬೀಕ್ನಲ್ಲಿ ಎಲ್ಲ ಕಡೆ ಹಾಸನದಲ್ಲಿ ಎಲ್ಲ ಇಲ್ಲ, ಎಲ್ಲ ಅವರಳ್ಳಿ ಅಂತ. ಹಲ್ಲೆಲೂಯಾ. ನೋಡಿ, ನಗದನ್ನ ಕಂಟ್ರೋಲ್ ಮಾಡಿದ್ರೆ ಅಪರಾಧ ಅಂತ ಹೇಳಿದ್ರು. ಅಪರಾಧ ನಗದನ್ನ ನೀವು ಕಂಟ್ರೋಲ್ ಮಾಡ್ತೀರಾ ಚಂದ್ರೇಗೌಡರು? ಇದಂತೂ ಬಾಯಿ ತಿರಿಯಲ್ಲ, ಇದೊಂದು ಕೂತಿದ್ರಲ್ಲ ಇದೊಂದು. ಎಷ್ಟು ದಿನ ಆಯ್ತು ಬಂದು, ಎಲ್ಲೋಗಿತ್ತಿದ್ದು? ಹಾ, ಹಲ್ಲೆಲೂಯಾ. ಇಲ್ಲ ನೋಡಿ, ಈಗ ಹೇಳಿದಿ ನಗದನ್ನ ಕಂಟ್ರೋಲ್ ಮಾಡಿದ್ರೆ ಮಹಾ ಅಪರಾಧ ಅದು. ನೋ ಕಂಟ್ರೋಲಿಂಗ್, ಕಂಟ್ರೋಲಿಂಗ್ ಅಂತ ಬೇಕಾದ್ರೆ ನಗಾಡ್ಕೊಂಡು ಕೃಷ್ಣಪ್ಪ ಹೋಗ್ಬಿಡ್ಬೇಕು ಕಾಸು, ನಾವೇನು ಕೇಳಲ್ಲ, ಕಾಣಿಕೆ ಕೊಟ್ಬಿಟ್ಟು ಹೋಗ್ಬಿಡ್ತೀವಿ. ಕಾಣಿಕೆ ಕೊಡ್ದಲ್ಲೇ ಹೋಗಂಗಿಲ್ಲ, ಅವತ್ತ ಕಾಸೆಲ್ಲ ಕೊಡ್ದಲ್ಲೇ ಹೋಗಂಗಿಲ್ಲ ನೀವು. ಆಯ್ತಾ? ಖುಷಿ, ನಿನ್ ಖುಷಿ ಎಷ್ಟು ಖುಷಿ ಇದೆ ಹೇಳಿ ಕೈ ನೋಡು, ಎಲ್ಲ ಹೊರಡ್ಬೋದು ನೀವು. ಹೋಮ್ಲಂಗಾಗಷ್ಟು ಖುಷಿ ಯಾರಿಗೂ ಆಗಲ್ಲ, ನಿಜ ಹೇಳ್ತಾರದ್ ನಾನು. ಅಲ್ಲ, ಈಗ ಗೊತ್ತಾ, ರಾತ್ರಿ ಮಧ್ಯರಾತ್ರಿ ಎಲ್ಲ ಹೋಗೋರು ಇವ್ರು ಗ್ಯಾರಂಟಿ ಇವರು ಮಧ್ಯರಾತ್ರಿ ಅಲ್ವಾ? ನಾನು ಹೇಳ್ತೀನಿ, ನೀವು ನಗಾಡ ಆಯ್ತಾ, ನೀನು ಕಂಟ್ರೋಲ್ ಮಾಡಬೇಡ ಅದನ್ನ. ಬೇಕೆ ನಾನು ನೋಡಿದ್ರೆ ಯಾರು ಭಯ ಆಗುತ್ತೆ, ಮುಚ್ಕೊಂಡು ನಗಾಡೋದು, ಭವ್ಯ ಹಂಗೆ ನಗಾಡೋದು, ಎಲ್ಲರೂ ಹಿಂಗೆ ಕೈ ಕೈ ತಪ್ಪಿಸ್ಕೊಂಡು ನಗಾಡ್ಕೊಂಡು ಹೋಗ್ತಾ ಇರ್ತಾರೆ. ಕಂಟ್ರೋಲ್ ಮಾತ್ರ ಮಾಡಬೇಡ ನಗಾಡೋದನ್ನ ನೀನು. ಹಲ್ಲೆಲೂಯಾ. ಯಾಕೆಂದ್ರೆ ನಿನ್ ಜನ್ಮದಲ್ಲಿ ಅದೇ ಫಸ್ಟ್ ನಗ್ತಾ ಇರೋದು ಇರ್ಬೋದು ಇವರು, ಅದನ್ನ ಕಂಟ್ರೋಲ್ ಮಾಡಿದ್ರೆ ನೀನು ಹೆಂಗಿರುತ್ತೆ ಹೇಳಿ. ಈಗ ನೀನೀಗ Wimbledon, sorry Wimbledon Boris Becker ಕೇಳಿದ್ರೆ ಯಾರು ಯೂಟ್ಯೂಬಲ್ಲಿ ಹೊಡೆದು ನೋಡಿ ಬೋರಿಸ್ ಬೆಕರ್ ಅಂತ. ನಮ್ಮ ಕಾಲದಲ್ಲಿ ಅವನು, ನಮ್ಮ ಕಾಲದಲ್ಲಿ ನಮಗೆ ಸ್ವಲ್ಪ ದೊಡ್ಡವನು, ಒಂದು ವರ್ಷ ಎರಡು ವರ್ಷ ಅವನು. ಅವನಿಗೆ ಇನ್ನೂ ಹದಿನಾರು ವರ್ಷನೂ ಆಗಿಲ್ಲ. ಎಲ್ಲಿಂದ ಬಂತ ಅಂತ ಗೊತ್ತಿಲ್ಲ, ಕೇಳಿ ನೀವು. ವಿಂಬಲ್ಡನ್ ಗ್ರ್ಯಾಂಡ್ ಸ್ಲಾಮ್ ಹೊಡೆದೇ ಬಿಟ್ಟ. ಐನೂರು ವರ್ಷ ಕೂತ್ಕೊಂಡು ತಿನ್ಬೋದು ದುಡ್ಡು ನೀವೀಗ. ಅವನು ಹದಿನಾರು ವರ್ಷ ಚಿಕ್ಕ ಹುಡುಗ, ಆ ಇವಾನ್ ಲೆಂಡಲ್ ಅಂತೆ, ಸ್ಟೀಫನ್ ಎಡ್ಬರ್ಗ್ ಎಲ್ಲರನ್ನ ಸೋಲ್ಸ್ಬಂದ್ಬಿಟ್ಟ ಅವತ್ತು. ಆಗುತ್ತಾ? ನೀನು ಆ ಥರ ಇರ್ಬೋದು, ನೀನು ಇರ್ಬೋದು, ನೀವು ಕ್ರಿಶ್ಚಿಯನ್ ಇಲ್ಲ ನೀವು, ಅಥವಾ ಕ್ರಿಶ್ಚಿಯನ್ ಬಿಲಿಯವರ ಪಾಸ್ಟರ್ ಯಾರೇ ಇರ್ಬೋದು, ನೀವು ಕೇಳಿಸ್ಕೊಳ್ಳಿ, ನೀವು ಯಾರೇ ಇರ್ಬೋದು, ಆಯ್ತಾ? ನೀವು ಮುಂದೆ ಬನ್ನಿ ಅಲ್ಲಿ. ಅವನು ಮಾತ್ರ ಎಂಜಾಯ್ ಮಾಡ್ತಿದ್ದು ನೋಡ್ಬೇಕು. ಬೇಕಾದ್ರೆ ಸುಮ್ಮನೆ ತೆಗೆದು ಬೋರಿಸ್ ಬೆಕರ್ ಅಂತ ಹೊಡೀರಿ ಯೂಟ್ಯೂಬಲ್ಲಿ. ಅವನು ಸ್ವಲ್ಪ ಚೇರ್ ಹಿಂದೆ ಹಾಕಲ್ಲ, ಚೇರ್ ಅದೊಂಚೂರು ಫೋಕಸ್ ಮಾಡಿ ಹೆಂಗಾರ ಹಾಕಿ. ಈಗ ಇಡಕ್ಕಂತೂ ರೆಡಿ ಇಲ್ಲ, ಒದೆಯಕ್ಕಂತೂ ರೆಡಿ. ಕ್ಯಾಮ್ರಾ ಅವರು ಮೇಯ್ನ್ ಸ್ಪೆಷಲಿಸ್ಟು, ಯಾರೂ ಇಡಲ್ಲ ಅಲ್ಲಿ, ಒದೆಯಕ್ಕೆ ರೆಡಿ. ಈಗ ನೋಡಿ, ಅವ್ನು ಎಂಜಾಯ್ ಮಾಡ್ತಿದ್ದಾನೆ, ಸುಮ್ಮನೆ ಚೆಕ್ ಮಾಡಿ ನೀವು ಹೇಳ್ತೀನಿ. ಬೋರಿಸ್ ಬೆಕ್ಕರ್ ಅಂತ ಹೊಡೆದು ನೋಡ್ರಿ, ನಿಮಗೂ ಇಷ್ಟ ಆಗುತ್ತೆ ಅವನ್ನ. ಅವ್ನ ಮಾತು ಹಂಗೇನೆ ಅಂತ ಕೇಳಿ, ಅವನೇನು ಮೆತ್ತಗೆ ಮಾತಾಡಲ್ಲ ಅವನು, ಜರ್ಮನ್ ಅವನು. ಅಲ್ಲೆಲೂಯಾ. ಓಕೆ, ಅಲ್ಲಿ ನಿಲ್ಸೋಣ ಅದನ್ನ. ನೀನು ನಾನು ಹೇಳೋದನ್ನ ನೀನು ಕಂಟ್ರೋಲ್ ಮಾಡದೆ ನಗೋದನ್ನ ಅಂತ ಹೇಳಿದ್ರೆ ಅಪರಾಧ ಮಾಡ್ತೀವಿ. ಆಮೇಲೆ ಅದನ್ನ ಅಪರಾಧ ಶಾಖೆಗೆ ಹಾಕ್ತೀವಿ, ಅಪರಾಧ ಸೆಕ್ಷನ್ಗೆ. ಅಲ್ಲಿ ನೋಡಲ್ಲ, ಎಜುಕೇಷನಲ್ಲೇ ಅದು ನಗಾಡಿದ್ರು ಅಳ್ತಾರಂಗೆ ಕಾಣ್ತದೆ. ವರ್ಷ ಅವರಮ್ಮ ನಗಾಡಿದ್ರು ಅಳಂಗ, ಹಲ್ಲು ಒಂಚೂರು ಕಣ್ಸ ಶೋಭೆ ಹೇಳಿದಾಳೆ ಹಲ್ಲು ಕಾಣಬೇಕು ಅಂತ. ಓಕೆ, ಅದು ಸರಿ ಹೋಯ್ತಾ? ಹೆಂಗಸರು ಬುದ್ಧಿವಂತರು ಅಂತ ಗೊತ್ತಾಯ್ತಾ? ಅದು ಎಷ್ಟು ಗೊತ್ತಾಯ್ತು? ಅರ್ಥ ಆದ್ರೂ ಕೈ ಎತ್ತಿ ನೋಡೋಣ. ಪವರ್ ಬೇಡ, ಅದು ಸುಮ್ಮನೆ. ಶೋಭೆ ಎದ್ದಿಲ್ಲ ಅಲ್ವಾ? ಎದ್ದಿದ್ರೆ ಹೇಳ್ಬೋದಾಗಿತ್ತು, ಎದ್ದಿದ್ರೆ ಅರ್ಥ ಆಗೋದು ಅವ್ರೆ. ಇದು ಇದಾಳ ಓದ್ಲ ಇದಾಳ ಅಲ್ಲಿ? ಹಾಂ, ಹಲ್ಲೆಲೂಯಾ. ಓಕೆ, ಈಗ ಬನ್ನಿ, ನಾವು ವಾಪಸ್ ಬರೋಣ. ನಿಮ್ಮ ಅರಿವು ನೋಡಿ, ಮೆಸೇಜ್ ಒಳಗಡೆ ಹೋಗಿಲ್ಲ ಇನ್ನೂ ನಾವು. ಅದಕ್ಕೆ ನಿಮ್ದೆಲ್ಲ ಫಸ್ಟೇ ಪ್ರೇಯರ್ ಮಾಡೋರೆಲ್ಲ ಕಳ್ಸಾಗೋಯ್ತವ್ರೆ. ವಸಂತ್ ಕುಮಾರ್ ಎಲ್ಲ ಓಡಾಯ್ತು, ಸ್ವಾಮಿಗೌಡ ಓಡಾಯ್ತಾ, ಅವರೆಲ್ಲ ಎಸ್ಕೇಪ್. ಅದಕ್ಕೆ ಫಸ್ಟೇ ಅದೆಲ್ಲ ಮುಗಿಸಾಯ್ತು. ಅದನ್ನು ಆಲ್ಮೋಸ್ಟ್ ನಮ್ದು ಚರ್ಚೆ ವಾರ ಮುಗಿದೋಗಿದೆ, ಆಗುತ್ತಾ? ಇನ್ ಜಸ್ಟ್ ಪ್ರೊಫೆಟಿಕ್. ಆಮೇಲೆ ಇಲ್ಲಿ ಕಳಿಸ್ಕೊಳ್ಳಿ, ಇಂಪ್ರೆಸ್ಸರು, ಆಮೇಲೆ ಇನ್ಫ್ಲೂಯೆನ್ಸರು, ಇನ್ಸ್ಟ್ರಕ್ಟರು, ಆಯ್ತಾ? First Corinthians four fifteen sixteen ತೆಗಿರಿ. ನಿಮಗೆ ಅನೇಕರು ಉಪಾಧ್ಯಾಯರಿದ್ದಾರೆ ಅಂತ ಹೇಳ್ತಾನಲ್ವಾ? ತಂದೆ ಇಲ್ಲ ಅಂತ ಹೇಳ್ತಾನ? ಅಲ್ಲಿಗೆ ಬನ್ನಿ, ಆ ಪಾಯಿಂಟಿಗೆ ಬನ್ನಿ. ನೀವು ನೀವೇನಾಗಿರ್ಬೇಕು ಅಂತ ಹೇಳ್ಕೊಡ್ತೀನಿ ಕೇಳಿ. ನಿಮ್ಮೊಳಗೆ ಏನಿರುತ್ತೆ, ಏನಾಗಬೇಕು, ಇದು ಸರಿಯಾಗಿದೆ, ವೆರಿ ಇಂಪಾರ್ಟೆಂಟ್ ಇದು. ನನಗೊತ್ತು ನೀವು ಬರ್ಕೊಳ್ತೀರಾ, ಅದರ ಅರಿವು ಮತ್ತೆ ಅರಿವೇ ಅಲ್ಲಿಗೆ ಬರ್ತೀನಿ ಮತ್ತೆ ನೋಡಿ. ಅರಿವು ಮೊನ್ನೆ ಏನು ಹೇಳ್ತಾ ಇದ್ದೆ ಗೊತ್ತಾ ನಿಮಗೆ? ಗ್ರೇಟೆಸ್ಟ್ ಸೀಕ್ರೆಟ್ ಅಂತ ಹೇಳಿ ಏನು ಹೇಳ್ದೆ ನಾನು ನಿಮಗೆ ಮೊನ್ನೆ ಶುಕ್ರವಾರ, ಶನಿವಾರ, ಶುಕ್ರವಾರ ನಿನ್ನೆ ಏನು ಹೇಳ್ಕೊಟ್ಟೆ ನಿಮಗೆ? ಗ್ರೇಟೆಸ್ಟ್ ಸೀಕ್ರೆಟ್ ನಿಮ್ಮ ಲೈಫ್ದು ಹೇಳ್ತೀನಿ ಅಂತ ಹೇಳಿದೆ. ಬಂದ್ರು ಕಣಪ್ಪ, ಹೋಗ್ಬಿಟ್ಟು ನಾವು ಹೊರಟ್ರು ಅಂತ ತಿಳ್ಕೊಂಡಿದ್ದು ನಾವು. ವಸಂತ್ ಕುಮಾರ್ ಬಂದರು. ಇಲ್ಲಿ ನೋಡಿ, ನಿನ್ನೆ ಯಾರಿದ್ರಿ ಶುಕ್ರವಾರ ಅಂದರೆ ಈಗಾಗಲೇ ಮೊನ್ನೆ ಆಗೋಗಿದೆ, ಇವತ್ತಾಗಲೇ ಬೆಳಗಿನ ಜಾವ ಇದ್ದೀವಿ ನಾವು. ಶುಕ್ರವಾರ ಯಾರಿದ್ರಪ್ಪ? ಕೇಳಿಸ್ಕೊಳ್ತಾರೆ ಯಾರಿದ್ರಿ? ಏನು ಏನು ಸೀಕ್ರೆಟ್ ಹೇಳಿದೆ ನಾನು? The indwelling presence of God in me.
God dwells God dwells in me.
ಯಾರು ಮಾತ್ರ ಕೈ ಎತ್ತಿದ್ದೀನ? ಹಾಂ, the indwelling presence of God ಅಂತ ಏನಂಗಂದ್ರೆ ಕನ್ನಡದಲ್ಲಿ?
ಕ್ರಿಸ್ತ ನನ್ನೊಳಗಿರುವುದೇ ಮಹಿಮೆಯ ರಹಸ್ಯ.
ಹಾ, ಒಂದು ಕೊಲಸಿಯ ಒಂದು ಇಪ್ಪತ್ತೇಳು, ಇದು ಗೊತ್ತಾ ನಿಮಗೆ? ಈಗ ಕೇಳಿಸ್ಕೊಳ್ಳಿ, ಕೇಳಿದ್ರೆ ರಾಧಮ್ಮ ದೊಡ್ಡ ಸತ್ಯ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಏಸಪ್ಪ ಸತ್ಯ ಎದುರುಗೌಡ್ರೆ, ಆ ದೇವರಿಗೆ ನನ್ನೊಳಗಡೆ ಅರ್ಥ ಆಗುತ್ತಾ? ಹೇಳ್ರಿ, ನನ್ನೊಳಗೆ ದೇವ್ರು ವಾಸ ಮಾಡ್ತಾನೆ ಇಷ್ಟೇ. ಇದನ್ನ ಸಾವಿರ ಸಲ ಹೇಳೋದು ಅಷ್ಟೇ ಕೂತ್ಕೊಂಡು. ನೀವು ಹೇಳಿ ಸುಮ್ಮನೆ ಆಚೆ ಹೋಗಿ ದೆವ್ವ ಮೇಲೆ ನೀವೇನು ಇಲ್ಲಿ ಬರೋದೇನು ಬೇಡ, ಅಲ್ಲೇ ಒದಾಡ್ತಾ ದೆವ್ವಗಳು. ನೀನು ಓಡಿಸೋಕೆ ನನಗೆ ಫೋನ್ ಮಾಡಬೇಕು, ಹೆಂಗೆ ಓಡಿಸೋದು, ನೀನು ಬಂದ್ಬಿಟ್ಟಿದೇವಲ್ಲ ಮೈ ಮೇಲೆ, ಏನು ಮಾಡೋದು ಅಂತ. ನೀವೇನು ಮಾಡೋದು ಬೇಡ, ಅವೇ ಓಡ್ತಿರ್ತಾವಲ್ಲ ಅವು. ಆ ಥರಕ್ಕದು ಅಭಿ ಅದು ಅದೊಂದು ಕಾನ್ಶಿಯಸ್ ಇಟ್ಕೊಳ್ಳಿ ಯಾವಾಗಲೂ. ಆಮೇಲೆ I am a God's carrier, ನಾನೇ ದೇವ್ರನ್ನ ಹೊತ್ಕೊಂಡು ನಡೆಯೋನು. ಇವೆಲ್ಲ ನೋಡಿ, ಇದು ನಿಮ್ಮನ್ನ ಬ್ಲಾಸ್ಟ್ ಮಾಡಕ್ ಕೊಡುತ್ತೆ.
ಈಗ ವಿರಾಟ್ ಕೊಹ್ಲಿ ಬ್ಯಾಟ್ ಹಿಡ್ಕೊಂಡು ಅವನು ಶೇವಾಗೆಲ್ಲ ಇದಾರಲ್ಲ, ಬಾಲ್ ಜೋರ ಹೊಡಿಯೋರು ಯಾರು ಅವ್ರವ್ರಿಗೆ ನೆನೆಸ್ಕೊಳ್ಳಿ. ಹಾಂ, ಅವರು ಏನಾಗುತ್ತೋ, ಹಾಂ ಏನು ಎಂಥ ಬಾಲ್ ಹಾಕ್ತಾನೆ ಹಂಗೆ ನಿಂತ್ಕೊತಾನೆ ಹೋಗೋನು. ಶೇವಾಗ್ ಮೇಯ್ನಾಗಿ. ಕೊಹ್ಲಿನೂ ಒಂದೊಂದ್ಸಲ ನೋಡಿದ್ದೀರಾ? ಬೇಡ, ಕಪಿಲ್ ದೇವ್ ಯಾರು ಗೊತ್ತು? ಕೈ ಎತ್ತಿ ನೋಡೋಣ. ಕಪಿಲ್ ದೇವ್ದ ಹಳೆ ವಿಡಿಯೋ ತೆಗೆದು ನೋಡ್ರಿ ಹೋಗಿ ನೀವು. ಅಯ್ಯೋ, ಅವನು ಬಂದರೆ ನಾವೆಲ್ಲ ಅವಾಗ ಸಣ್ಣ ಸಣ್ಣ ಇಟ್ಕೊಂಡಿದ್ದು ಟ್ರಾನ್ಸಿಸ್ಟರ್ಗಳು ಇಟ್ಕೊಂಡ್ರು ಅವಾಗ ನಾವು ನಮ್ಮನ್ನೇ ಕೇಳೋರು ಮಾಸ್ಟರ್ಗಳು. ನಿಮ್ಮ ಎ ಜಿ ಕೊಪ್ಲೋರು, ಶಾಂತಪ್ಪ ಮಾಸ್ಟ್ರು ಎಲ್ಲಿವರು? ಎ ಜಿ ಕೊಪ್ಲೋರು ಎಲ್ಲಿದ್ದಾರೆ ಇವರು? ಶಾಂತಪ್ಪ ಮಾಸ್ಟ್ರು ಕಡನಹಳ್ಳಿ, ಎ ಜಿ ಕೊಪ್ಪಲು ಅಲ್ಲೇ ಪಕ್ಕನೇ ಅವೆಲ್ಲ.
ಗಾರ್ಡನ್ ಗಾರ್ಡನ್ ಹೇಳಿ.
ಅವರು ಏ ಪಟೇಲ ಎಷ್ಟೋ ಅಂತ ಕೇಳೋರು ನಮಗೆ ಮಾರೋ. ಇದು ಕಪಿಲ್ ದೇವ್ ಬಂದರೆ ಏನು ಕೇಳಲ್ಲ ನಿಮಗೆ. ಅವ್ನ ಕಾಮೆಂಟ್ರಿ ಎಲ್ಲ ಐವತ್ತು ಜನ ಇದ್ರು ಕೇಳಲ್ಲ, ಯಾಕೆಂದ್ರೆ ಜನ ಅಷ್ಟು ಅವ್ನು ಬಂದ್ರೆ ಕೂಗೋರು ಜನ.
ಆಮೇನ್.
ಅವನು ಔಟ್ ಆಗಿ ಪೆವಿಲಿಯನ್ಗೆ ಹೋಗಿರೋನು ಇನ್ನೂ ಶಬ್ದ ನಿಂತಿರ್ತಿಲ್ಲ ಅವನು. ಆ ತರಕೆ ಆ ಒಂದು ಸಂತೋಷ ಅದಲ್ವಾ? ಹಾಲೆಲೂಯಾ. ಕಪಿಲ್ ದೇವ್ ಏನು ಹೆಂಗ್ ಬರ್ತಾನೆ ಒಂದ್ಸಲ ಇದು ಕೇಳಿಸ್ಕೊಳ್ಳಿ. ಕ್ರಿಕೆಟ್ ಎಷ್ಟು ಅರ್ಥ ಆಗುತ್ತೆ ಕೈ ಐತಿ ಫಸ್ಟ್ ಹೇಳಕ್ ಮೊದಲು ಅದು ಹೇಳ್ಬೇಕಾಗ್ತದೆ. ಕ್ರಿಕೆಟ್ ಅರ್ಥ ಆಗೋರು ಕೈ ಐತಿ ಎತ್ತರ. ಫಾಲೋ ಫಾಲೋ ಆನ್ ಅಂತ ಹೇಳಿದ್ರೇನು? ಹೀಗೆ ಹೀಗೆ ಎತ್ತು ಕೈ. ಫಾಲೋ ಆನ್ಗೆ ಎಷ್ಟು ರನ್ನಿಗೆ ಬರ್ತೇವೆ ವರದರಾಜು ಮನೇಲಿ? ಮತ್ತೆ ಕ್ರಿಕೆಟ್ ಹೆಂಗೆ ಗೊತ್ತು ಅಂತ ಹೇಳಿದ್ರೆ ಮತ್ತೆ ನೀವು ಸಿಕ್ಸ್ ಹೊಡಿಬೇಕು ಅಷ್ಟೇ. ಸಿಕ್ಸ್ ಗೊತ್ತು ಇವರಿಗೆ, ಫೋರ್ ಗೊತ್ತು, ಬೋಲ್ಡ್ ಆದ್ರೆ ಗೊತ್ತಾಗುತ್ತೆ ಚೆನ್ನಾಗಿ ಇವರಿಗೆ. ಫಾಲೋ ಆನ್ ನಾವೆಲ್ಲ ಒನ್ ಡೇ ಮ್ಯಾಚಲ್ಲಿ ಟ್ವೆಂಟಿ ಟ್ವೆಂಟಿಲಿ ಇಲ್ಲ, ಅದು ಟೆಸ್ಟಲ್ಲಿ ಮಾತ್ರ.
ಎಷ್ಟು?
ಅದು ಗೊತ್ತಾವಲ್ಲೇ?
ಹೌದು,
ಹಾಂ, ಈಗ ಗೊತ್ತಾಗುತ್ತಾ? ಹಾಲೆಲೂಯಾ. ಫಸ್ಟ್ ಇನ್ನಿಂಗ್ಸ್ ಅವನು ನಾನ್ನೂರು ರನ್ ಹೊಡೆದ್ರೆ ಅಂತ ತಿಳ್ಕೊಳ್ಳಿ. ಸೆಕೆಂಡ್ ಇನ್ನಿಂಗ್ಸ್ ಅವನು ಒಂದು ನೂರಕ್ಕೆ ಔಟ್ ಆಗ್ಬಿಡುತ್ತೆ ತಿಳ್ಕೊಳ್ಳಿ. ಅವಾಗ ಅವನು ಫಾಲೋ ಆನ್ ಅಂತ ಅಂದರೆ ಮನೆ ಮನೆ ಕಂಟಿನ್ಯೂ ಮಾಡ್ಬೋದು ಮಾಡ್ಬೋದು ಅವ್ನು ಕೊಟ್ಟರೆ.
ಅವನೇ ಕಂಟಿನ್ಯೂ ಮಾಡು.
ಆ ಮೊದಲನೇ ಇನ್ನಿಂಗ್ಸ್ ಅವ್ನು ಕೊಟ್ಟರೆ ಮಾತ್ರ, ಅದೇನು ಗ್ಯಾರಂಟಿ ಇಲ್ಲ ಗೊತ್ತಾ? ಅದೇನಾದರೂ ನಿಮ್ಮದು ಇನ್ನೂರು ರನ್ ಮೀರಿದ್ರೆ ಫಾಲೋ ಆನ್ ಇಲ್ಲ, ಅದು ಫಾಲೋ ಆನ್ ಇಲ್ಲ. ಒಂದ್ಸಲ ಈ ಥರ ಆಯಿತು. ಇನ್ನೇನು ಇಂಡಿಯಾದವರು ಫಾಲೋ ಆನ್ ಎಡ್ಜಲ್ಲಿ ಇದ್ರು, ಎಷ್ಟು ಇಪ್ಪತ್ನಾಲ್ಕು ರನ್ ಬೇಕಾಗಿತ್ತು ಫಾಲೋ ಆನ್ ತಪ್ಪಿಸ್ಕೊಳ್ಳೋಕೆ, ಗೆಲ್ಲಕ್ಕಲ್ಲ, ಬರೀ ಫಾಲೋ ಆನ್ ತಪ್ಪಿಸ್ಕೊಳ್ಳೋಕ್ಕಾಗತ್ತಾ? ಯಾರೋ ಕಪಿಲ್ ದೇವ್ ಎಂಟ್ರಾದ, ನಾಲ್ಕೇ ಬಾಲ್ಗೆ ಫಾಲೋ ಆನ್ ತಪ್ಪಿಸ್ದ.
ಆಮೇನ್.
ಜಾನ್ ಎಂಬುರೆ ಅಂತ ಆಫ್ ಸ್ಪಿನ್ ಪ್ಲೇಯರ್ ಯಾರು ಗೊತ್ತಾ ಇಂಗ್ಲೆಂಡಲ್ಲಿ? ಜಾನ್ ಎಂಬುರೆ ಅಂತ ಹೊಡೆದು ನೋಡ್ರಿ, ತುಂಬ ಫೇಮಸ್ ಪ್ಲೇಯರ್ ಅವನು, ಜಾನ್ ಎಂಬುರೆ ಅಂತ. ನಾಲ್ಕು ಬಾಲ್ ಒಂದು ಆಚೆ ಹೋದು, ಸಿಕ್ಸು ನಿಮ್ದು ಸಿಕ್ಸ್ ಎಲ್ಲ ಹೊಡೆದ ಹೊಡೆದ, ಆಮೇಲೆ ಫಾಲೋ ಅಂತ ತಪ್ಪಿಸ್ತಾವ ಆಯ್ತಾ? ಆ ತರಕೆ ಅದು. ನೀವು ಸಿಂಗಲ್ ಹ್ಯಾಂಡಾಗಿ ನೀವು ನಿಲ್ಬೋದು ದೇಶ ಕಾಪಾಡೋಕ್ಕೆ. ಹೇಳ್ತಾರೆ ಯಾರು ನಡೀತೀರಾ ಸಿಂಗಲ್ ಹ್ಯಾಂಡಾಗಿ ನಾನು ನಿಂತ್ಕೊಳ್ತೀನಿ ಕೈ ಎತ್ತಿ ನೋಡೋಣ. ಒಂದು ನಾಲ್ಕು ಜನ ಕೈ ಎತ್ತಿದ್ದಾರೆ, ಸೋತ್ರ ಸರಿ ಎತ್ತಾದ್ರಲ್ಲ ಅಲ್ಲಾರು. ಹಾಲೆಲೂಯಾ. ಹೇಳ್ತೀರಾ ಪೌಳಿ ಒಡಕಿನಲ್ಲಿ ನಮ್ಮ ಮೋಹನ್ ಸಿಲ್ಲಾದ್ರೆ ಚೆನ್ನಾಗಿ ಹೇಳ್ತಾರಲ್ವಾ, ಅಥವಾ ಎಲ್ಲರೂ ಹೇಳ್ತಾರೆ, ತಮಿಳು ತಮಿಳರು ಎಲ್ಲರೂ ಹೇಳ್ತಾರೆ ಪೌಳಿ ಒಡಕಲ್ಲಿ ಕೂರೋರು ಬೇಕು ಅಂತ ಹೇಳ್ತಾರೆ. ಅಂದರೆ ಆ ನೀವು ದೇವಾಲಯದ ಕಾಂಪೌಂಡ್ ಹತ್ರ ನಿಂತು ನೀವು ಗೋಳಾಡಿ ಪ್ರೇಯರ್ ಮಾಡೋದು, ನೀವು ದೇವರ ಆಲಯದಲ್ಲಿ ಬಂದು ನಿಮಗೆ ಮತ್ತೆ ಹೇಳ್ತಾ ಇದೀನಿ ಕೇಳಿ, ಶನಿವಾರ ಬಂದು ಉಳ್ಕೊಳ್ಳೋರು ನೀವು ಸುಮ್ ಸುಮ್ ಬಂದು ಉಳ್ಕೋಬೇಡಿ. ಒಂದೇ ಅದು ಗೋಳಾಡಿ ನೀವು ಅಪ್ಪ ಇಡೀ ಹಾಸನೇ ಇರಬೇಕು, ಇಡೀ ದೇಶನೇ ಇರಬೇಕು, ಪ್ರೇಯರ್ ಮಾಡಿ ನೀವು. ಅಯ್ಯೋ ನಿಮ್ಮ ಊರ ಹೆಸರು ಹೇಳೋದನ್ನ ಇಂಡಿಯಾ ದೇಶನ ಅದು ಅಷ್ಟೇನೆ, ಏನ್ ದೊಡ್ಡ ವಿಚಾರನಪ್ಪ ಅದು. ಈಗ ನೀನು ನನಗೆ ಅರವತ್ತು ಮಾರ್ಕ್ಸ್ ಕೊಡು ಅಂತ ಹೇಳಿದೇನು, ತೊಂಬತ್ತೊಂದು ಏನಾಗುತ್ತೆ ನಿಂತ್ಕೊಂಡು ಹೋಗುತ್ತಾ? ಚೂರು ಮುಂದಕ್ಕೆ ತಳ್ಳೋದು ಅಷ್ಟೇ ಅದು, ಬೇರೇನು ಬೇಡ ಅಂತ ಹೇಳೋದಿಲ್ಲ. ಅಲ್ಲೇ ಅಲ್ಲಿ ಖಾಲಿ ನೋಡಿ, ಅಲ್ಲೆಲ್ಲಾದ್ರೂ ಚೂರು ಪಾರಲ್ಲ. ಅದನ್ನೇ ಅದಕ್ಕೆ ಏನು ಹೇಳ್ಕೊಟ್ಟಿದ್ದೀನಿ ನಾನು ನಿಮಗೆ, ಯೋಹಾನ ಒಂದು ಹದಿನಾರು ಹದಿನೇಳು ಅಲ್ವಾ? ಆ ಏನದು ಫ್ರಮ್ his fullness
ಪರಿಪೂರ್ಣ ಕೃಪೆ ಮೇಲೆ ಕೃಪೆ.
ನೋಡಿ, ಇದೊಂದು ನೆನ್ಪಿಡ್ಕೊಳ್ಳಿ. ಎಲ್ಲ ಹೇಳ್ರಿ, ಫ್ರಮ್ his fullness ಹೇಳ್ರಿ, ಇಂಗ್ಲೀಷಲ್ಲಿ ಹೇಳ್ರಿ, ಸತ್ಸಮ್ಮರು ಹೇಳಿ ನೀವು. ಇಲ್ಲಿ ಏನು ಹೇಳ್ತಾ ಇದ್ದೀನಿ ಹೇಳಿ, ಆತನ ಪರಿಪೂರ್ಣತೆ ಅಂತ ಹೇಳ್ರಿ. ನೀವೆಲ್ಲ ಎದ್ದೋಗ್ಬೇಕು, ರುಕ್ಮಿಣಿ ಎದ್ದೋಗ್ಬೇಕು, ಮುಖ ತೊಳ್ಕೊಂಬರಕ್ಕೆ ಹೋಗಿ. ನೀವೆಲ್ಲ ಎದ್ದೇಳ್ರಿ ಮೇಲೆ, ಸುಮಾರು ಜನ ಎದುರು ಮಾಡ್ತೀರಾ. ಇಲ್ಲಿ ನೋಡಿ, ನೈಟ್ ಪ್ರೇಯರ್ ಇರ್ಬೋದು, ಆದ್ರೂ ಕೇಳಿಸ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟ್. ನಿಮ್ಮ ಲೈಫ್ ಚೇಂಜ್ ಆಗುತ್ತೆ ಇವೆಲ್ಲ. ಹೇಳಿ, ಆತನ ಪರಿಪೂರ್ಣತೆಯಿಂದ ನನ್ನ ಜೀವನ ಸ್ಟಾರ್ಟ್ ಆಗುತ್ತೆ.
Hallelujah.
ಇದು ಮುಂದಕ್ಕಿದೆ, ಕೃಪೆ ಮೇಲೆ ಕೃಪೆ, ಅದು ನೀನ್ ಕುಣಿಯೋದ್ರ ಮೇಲೆ ಹೋಗುತ್ತದು, ಡಿಪೆಂಡ್ ಆಗುತ್ತೆ. ಏನು ಗೊತ್ತಾ, ಓದ್ಬಿಟ್ಟು ಓದ್ಬಿಟ್ಟು ನೋಡಿ, ಕೂತಿದ್ಯಲ್ಲ ನೀನು, ಕೂತಿದ್ಯಲ್ಲ ನೀನು ಒಂದು ವರ್ಷ ಆಗಲ್ಲ ಅದೆಲ್ಲ. ನೀನು ನೆಗೆದಿರ್ಬೇಕಾಯ್ತು, ನೀನು ಮೂವತ್ತು ವರ್ಷ ನಿನಗೆ ನೆಗೆದಿರ್ಬೇಕಿತ್ತು ನೀನು.